ಗಣತಂತ್ರದ ಈ ಶುಭ ದಿನ ಬಂದಿದೆ, ಮಣಿಯುವ ಬನ್ನಿ ಭಾರತಿಗೆ, ಮಣಿಯುವ ಬನ್ನಿ ಭಾರತಿಗೆ, ಮಣಿಯುವ ಬನ್ನಿ ಭಾರತಿಗೆ. ಗಣತಂತ್ರದ ಈ ಶುಭ ದಿನ ಬಂದಿದೆ, ಮಣಿಯುವ ಬನ್ನಿ ಭಾರತಿಗೆ, ಮಣಿಯುವ ಬನ್ನಿ ಭಾರತಿಗೆ. ಅನುಕ್ಷಣವು ಸಂರಕ್ಷಿಸುತ್ತಿರುವ ಅನನ್ಯ ತಾಯಿಯಾದವಳಿಗೆ, ಅನನ್ಯ ತಾಯಿಯಾದವಳಿಗೆ, ಅನನ್ಯ ತಾಯಿಯಾದವಳಿಗೆ. ಗಣತಂತ್ರದ ಈ ಶುಭ ದಿನ ಬಂದಿದೆ, ಮಣಿಯುವ ಬನ್ನಿ ಭಾರತಿಗೆ, ಭಾರತಿಗೆ ತಾಯಿ ಭಾರತಿಗೆ. ಮೂರು ದಿಕ್ಕಲಿ ಸಮುದ್ರ ತುಂಬಿರುವ, ನೂರಾರು ನದಿಗಳು ಹರಿಯುತ್ತಿರುವ, ಮೂರು ದಿಕ್ಕಿನಲ್ಲಿ ಸಮುದ್ರ ತುಂಬಿರುವ, ನೂರಾರು ನದಿಗಳು ಹರಿಯುತ್ತಿರುವ, ಯಾರು ಬರದಂತೆ ತಡೆವ ಹಿಮಾಲಯ, ಬೇರೆ ಬೇರೆ ಗುಡ್ಡ ಇರುವಂಥ, ಬೇರೆ ಬೆಟ್ಟ ಗುಡ್ಡಗಳು ಇರುವಂಥ ಗಣತಂತ್ರದ ಈ ಶುಭ ದಿನ ಬಂದಿದೆ, ಗಣತಂತ್ರದ ಈ ಶುಭ ದಿನ ಬಂದಿದೆ, ಮಣಿಯುವ ಬನ್ನಿ ಭಾರತಿಗೆ, ಮಣಿಯುವ ಬನ್ನಿ ಭಾರತಿಗೆ, ತಾಯಿ ಭಾರತಿಗೆ, ತಾಯಿ ಭಾರತಿಗೆ. ಕಾಡು ಮೇಡು ಫಲವತ್ತು ಭೂಮಿಗಳು ನಾಡು ಮಾಡಿರುವ ದಿವ್ಯ ನಗರಗಳು, ಕಾಡು ಮೇಡು ಫಲವತ್ತು ಭೂಮಿಗಳು ನಾಡು ಮಾಡಿರುವ ದಿವ್ಯ ನಗರಗಳು, ಹಾಡು ಹೇಳೋ ಶ್ರೇಷ್ಠ ಹಕ್ಕಿ ಸಂಕುಲಗಳು, ಹಾಡು ಹೇಳೋ ಶ್ರೇಷ್ಠ ಹಕ್ಕಿ ಸಂಕುಲಗಳು, ಕಾಡು ಪ್ರಾಣಿಗಳ ತಾಣಗಳು, ಕಾಡು ಪ್ರಾಣಿಗಳ ತಾಣಗಳು, ಕಾಡು ಪ್ರಾಣಿಗಳ ತಾಣಗಳು. ತಾಯಿ ಭಾರತಿಗೆ ಮಣಿಯೋಣ, ತಾಯಿ ಭಾರತಿಗೆ ಮಣಿಯೋಣ. ಒಳ್ಳೆ ಬಿಸಿಲು ಮಳೆಗಾಳಿ ಭೂಮಿಗಳು, ಒಳ್ಳೊಳ್ಳೆ ಖನಿಜ ಸಂಸ್ಕಾರಗಳು, ಒಳ್ಳೆ ಬಿಸಿಲು ಮಳೆಗಾಳಿ ಭೂಮಿಗಳು, ಒಳ್ಳೊಳ್ಳೆ ಖನಿಜ ಸಂಸ್ಕಾರಗಳು. ಒಳ್ಳೆ ಸ್ನೇಹ ಮನೋಭಾವದ ಜನರು, ಒಳ್ಳೆ ಸ್ನೇಹ ಮನೋಭಾವದ ಜನರು, ಒಳ್ಳೆ ಸೌಹಾರ್ದತೆ ತುಂಬಿಹುದು, ಒಳ್ಳೆ ಸೌಹಾರ್ದತೆ ತುಂಬಿಹುದು, ಒಳ್ಳೆ ಸೌಹಾರ್ದತೆ ತುಂಬಿಹುದು. ಗಣತಂತ್ರದ ಈ ಶುಭ ದಿನ ಬಂದಿದೆ, ಮಣಿಯುವ ಬನ್ನಿ ಭಾರತಿಗೆ, ಮಣಿಯುವ ಬನ್ನಿ ಭಾರತಿಗೆ, ಮಣಿಯುವ ಬನ್ನಿ ಭಾರತಿಗೆ. ಜಾತಿ ಮತಗಳ ಅನೇಕ ಇದ್ದರು ಇಲ್ಲಿ ಪ್ರೀತಿ ದೇಶ ಪ್ರೇಮ ಬಂದಾಗಿಗರು. ಜಾತಿ ಮತಗಳ ಅನೇಕ ಇದ್ದರು ಇಲ್ಲಿ ಪ್ರೀತಿ ದೇಶ ಪ್ರೇಮದಿಂದ ಒಂದಾಗಿಗರು. ಪ್ರತಿಯೊಬ್ಬರು ಭಾರತೀಯರನ್ನುವರು, ಪ್ರತಿಯೊಬ್ಬರು ಭಾರತೀಯರನ್ನುವರು, ಪ್ರತಿಕ್ಷಣ ಭಾರತಕ್ಕೆ ಜಯವೆನ್ನುವರು, ಪ್ರತಿಕ್ಷಣ ಭಾರತಕ್ಕೆ ಜಯವೆನ್ನುವರು, ಪ್ರತಿಕ್ಷಣ ಭಾರತಕ್ಕೆ ಜಯವೆನ್ನುವರು. ತಾಯಿ ಭಾರತಿಗೆ ಮಣಿಯೋಣ, ತಾಯಿ ಭಾರತಿಗೆ ಮಣಿಯೋಣ. ಹೃದಯದಿಂದ ಭಕ್ತಿಲಿ ಆರತಿ ಮಾಡಿ, ಹೃದಯದ ಭಕ್ತಿಲಿ ಆರತಿ ಮಾಡುವ, ಮದ ಮತ್ಸರ ಬಿಟ್ಟು ಒಂದಾಗುವ, ಹೃದಯದ ಭಕ್ತಿಲಿ ಆರತಿ ಮಾಡುವ, ಮದ ಮತ್ಸರ ಬಿಟ್ಟು ಒಂದಾಗುವ. ಸದಾ ಭಾರತಕ್ಕೆ ಒಳಿತಾಗಲಿ ಎಂದು, ಸದಾ ಭಾರತಕ್ಕೆ ಒಳಿತಾಗಲಿ ಎಂದು, ಸದಾ ಭಾರತಕ್ಕೆ ಒಳಿತಾಗಲಿ ಎಂದು, ಸದಾ ಸಿರಿಗರಿಯಲಿ ಬೇಡೋಣ, ಸದಾ ಸಿರಿಹರಿಯಲಿ ಬೇಡೋಣ, ಸದಾ ಸಿರಿಹರಿಯಲಿ ಬೇಡೋಣ. ಗಣತಂತ್ರದ ಈ ಶುಭ ದಿನ ಬಂದಿದೆ, ಮಣಿಯುವ ಬನ್ನಿ ಭಾರತಿಗೆ, ಮಣಿಯುವ ತಾಯಿ ಭಾರತಿಗೆ, ನಾವು ಮಣಿಯುವ ತಾಯಿ ಭಾರತಿಗೆ, ನಾವು ಮಣಿಯುವ ತಾಯಿ ಭಾರತಿಗೆ. ಧನ್ಯವಾದಗಳು.